ನೀವು DMartಗೆ ಶಾಪಿಂಗ್ ಮಾಡಲು ಹೋಗ್ತಿದ್ದೀರಾ, ಅಲ್ಲಿ ನಿಮಗೆ ಉಚಿತವಾಗಿ ಏನೆಲ್ಲ ಸಿಗುತ್ತೆ ಅನ್ನೋದು ಗೊತ್ತಿದೆಯಾ? ಅಲ್ಲಿ ಯಾವೆಲ್ಲ ವಸ್ತುಗಳು ನಿಮಗೆ ಕಡಿಮೆ ದರದಲ್ಲಿ ಸಿಗುತ್ತೆ? DMartನಲ್ಲಿ ಕೇವಲ ಕಡಿಮೆ ಬೆಲೆ ಮಾತ್ರವಲ್ಲ, ಸ್ಮಾರ್ಟ್ ಆಗಿ ಶಾಪಿಂಗ್ ಮಾಡಿದರೆ ಅಲ್ಲಿ ಹೆಚ್ಚು ಹಣವನ್ನು ಉಳಿಸಬಹುದು. ಅದು ಹೇಗೆ ಗೊತ್ತಿದೆಯಾ? ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಗೆ ಇಂತಹ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೆ ಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Dmart ಅಂದರೆ ಬರೀ ದಿನಸಿ ಸಾಮಾನುಗಳಿಗೆ ಮಾತ್ರ ಅಂತ ನೀವು ಅಂದುಕೊಂಡಿದ್ದರೆ ಅದು ತಪ್ಪು. ಇಲ್ಲಿ ಬಟ್ಟೆಗಳು, ಪುಸ್ತಕಗಳು, ಪೂಜೆ ಸಾಮಾನುಗಳು, ಮನೆಗೆ ಬೇಕಾದ ಗೃಹೋಪಯೋಗಿ ಸಾಮಗ್ರಿಗಳು ಕೂಡ ಸಿಗುತ್ತವೆ. ಮಧ್ಯಮ ವರ್ಗದವರ ಪಾಲಿಗೆ Dmart ಅಂದರೆ ಒಂದು ವರದಾನ. ಕೈಗೆಟುಕುವ ಬೆಲೆಗೆ ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಒಂದೇ ಸೂರಿನಡಿ ಸಿಗೋದ್ರಿಂದ Dmart ಜನರ ಅಚ್ಚುಮೆಚ್ಚಿನ ತಾಣವಾಗಿ ಮಾರ್ಪಟ್ಟಾಗಿದೆ. ಆದರೆ DMartನಲ್ಲಿ ಶಾಪಿಂಗ್ ಮಾಡುವ ಬಹುತೇಕರಿಗೆ ಅಲ್ಲಿ ಸಿಗುವ ರಹಸ್ಯವಾಗಿ ಸಿಗುವ ಆಫರ್ಗಳ ಬಗ್ಗೆ, ಅದರಲ್ಲೂ ಬೈ ಒನ್ ಗೆಟ್ ಒನ್ ಆಫರ್ನ ನಿಜವಾದ ರಹಸ್ಯದ ಬಗ್ಗೆ ಗೊತ್ತೇ ಇರೋದಿಲ್ಲ. ಸಾಮಾನ್ಯ ಅಂಗಡಿಗಳಿಗೆ ಹೋಲಿಸಿದರೆ Dmart ಯಾವಾಗಲೂ ಕಡಿಮೆ ಬೆಲೆ ಮತ್ತು ಭರ್ಜರಿ ರಿಯಾಯಿತಿಯಲ್ಲಿ ವಸ್ತುಗಳನ್ನು ನೀಡುತ್ತದೆ ಅನ್ನೋದು ಎಲ್ಲರಿಗೂ ತಿಳಿದ ವಿಷಯ. ಮನೆಗೆ ಬೇಕಾದ ದಿನಸಿ, ಹಾಲು, ಮೊಸರು, ಮಸಾಲೆ ಪದಾರ್ಥಗಳು, ಅಕ್ಕಿ, ಬೇಳೆ, ಎಣ್ಣೆ ಹೀಗೆ ಅಡುಗೆ ಮನೆಗೆ ಬೇಕಾದ ಎಲ್ಲವೂ ಒಂದೇ ಕಡೆ ಸಿಗೋದ್ರಿಂದ ಜನರ ಕೆಲಸ ಸುಲಭವಾಗುತ್ತೆ. ಅಷ್ಟೇ ಅಲ್ಲ, Dmart ಕೇವಲ ಬೆಲೆ ಕಡಿಮೆ ಮಾಡೋದಿಲ್ಲ, ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ನೀಡಲು ಪ್ರಯತ್ನಿಸುತ್ತದೆ. ಕೇವಲ ದಿನಸಿ ಮಾತ್ರವಲ್ಲ, ಎಲ್ಲದಕ್ಕೂ ಡಿಸ್ಕೌಂಟ್. Dmart ಅಂದ್ರೆ ಬರೀ ದಿನಸಿ ಸಾಮಾನುಗಳಿಗೆ ಮಾತ್ರ ಅಂತ ನೀವು ಅಂದುಕೊಂಡಿದ್ದರೆ ಅದು ತಪ್ಪು. ಇಲ್ಲಿ ಬಟ್ಟೆಗಳು, ಪುಸ್ತಕಗಳು, ಪೂಜೆ ಸಾಮಾನುಗಳು, ಮನೆಗೆ ಬೇಕಾದ ಗೃಹೋಪಯೋಗಿ ಸಾಮಗ್ರಿಗಳು ಕೂಡ ಲಭ್ಯವಿರುತ್ತವೆ. ಅಚ್ಚರಿ ಅಂದರೆ ಈ ಎಲ್ಲ ವಸ್ತುಗಳ ಮೇಲೂ ಸಹ ಭರ್ಜರಿ ರಿಯಾಯಿತಿ ಇರುತ್ತದೆ. ಸೀಸನ್ ಆಫರ್ಗಳು, ಹಬ್ಬಗಳ ರಿಯಾಯಿತಿಗಳು ಇಲ್ಲಿ ಸದಾ ಇದ್ದೇ ಇರುತ್ತವೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಕೆಲವು ವಿಶೇಷ ಆಫರ್ಗಳನ್ನು. DMartನಲ್ಲಿ ಶಾಪಿಂಗ್ ಮಾಡುವಾಗ ನೀವು ಹಲವಾರು ವಸ್ತುಗಳ ಮೇಲೆ ಬೈ ಒನ್ ಗೆಟ್ ಒನ್ ಅಂದರೆ ಒಂದು ಕೊಂಡರೆ ಒಂದು ಉಚಿತ ಆಫರನ್ನು ಗಮನಿಸುತ್ತೀರಿ. ಸಾಮಾನ್ಯವಾಗಿ ಬೈ ಒನ್ ಗೆಟ್ ಒನ್ ಅಂತ ಹಾಕಿದಾಗ ನಾವು ಎರಡು ವಸ್ತುಗಳನ್ನು ತೆಗೆದುಕೊಳ್ಳುತ್ತೇವೆ, ಯಾಕೆಂದರೆ ಒಂದು ಉಚಿತವಾಗಿ ಸಿಗುತ್ತೆ ಅನ್ನೋ ಖುಷಿ. ಉದಾಹರಣೆಗೆ ಟೂತ್ಪೇಸ್ಟ್, ಸೋಪ್ಗಳು ಸೇರಿ ಸಾಕಷ್ಟು ವಸ್ತುಗಳ ಮೇಲೆ buy one get one offer ಇದ್ದೇ ಇರುತ್ತೆ. ಒಂದಕ್ಕೆ ಬೆಲೆ ಕೊಟ್ಟು ತಂದ್ರೆ ಒಂದು ಉಚಿತವಾಗಿ ಸಿಕ್ಕಂತಾಗುತ್ತೆ. ಆದರೆ ಕೆಲವೊಮ್ಮೆ ನಮಗೆ ಎರಡು ವಸ್ತುಗಳ ಅವಶ್ಯಕತೆ ಇರೋದಿಲ್ಲ. ಆಫರ್ ಮಿಸ್ ಆಗಬಾರ್ದು ಅಂತ ಬೇಕಿಲ್ಲದಿದ್ದರೂ ಎರಡೂ ವಸ್ತುಗಳನ್ನು ಎತ್ತಿಕೊಂಡು ಬರೋದು ಅಥವಾ ನಮಗೆ ಒಂದೇ ಬೇಕಲ್ಲ ಅಂತ ಆ ಆಫರ್ ಇರುವ ವಸ್ತುವನ್ನೇ ಬಿಟ್ಟು ಬರೋದು, ಇವೆರಡು ಸಾಮಾನ್ಯ.
ಆದರೆ ಇಲ್ಲಿ ಒಂದು ಮಹತ್ವದ ರಹಸ್ಯ ಅಡಗಿದೆ. ಬೈ ಒನ್ ಗೆಟ್ ಒನ್ ಎಂದು ಹಾಕಲಾದ ವಸ್ತುವನ್ನು ನೀವು ಒಂದು ಮಾತ್ರ ತೆಗೆದುಕೊಂಡಾಗ ಆ ಒಂದು ವಸ್ತು ನಿಮಗೆ ಅದರ ಅರ್ಧದಷ್ಟು ಬೆಲೆಗೆ ಸಿಗುತ್ತದೆ. ಹೌದು, ಇದು DMartನ ವಿಶೇಷ ಟ್ರಿಕ್. ಉದಾಹರಣೆಗೆ, ಒಂದು ವಸ್ತುವಿನ ಬೆಲೆ ನೂರು ರೂಪಾಯಿ ಆಗಿದ್ದರೆ ಬೈ ಒನ್ ಗೆಟ್ ಒನ್ ಆಫರ್ನಲ್ಲಿ ನೀವು ಒಂದು ವಸ್ತುವನ್ನು ಮಾತ್ರ ತೆಗೆದುಕೊಂಡರೆ ಅದು ನಿಮಗೆ ಐವತ್ತು ರೂಪಾಯಿಗೆ ಸಿಗುತ್ತದೆ. ಎರಡನ್ನು ತೆಗೆದುಕೊಂಡಾಗ ಸಹಜವಾಗಿಯೇ ಒಂದು ಉಚಿತವಾಗಿ ಸಿಗೋದ್ರಿಂದ ಪ್ರತಿಯೊಂದರ ಬೆಲೆ ಐವತ್ತು ರು ಆಗುತ್ತೆ. ಗೊತ್ತಿಲ್ಲದ ಆಫರ್ಗಳು ದುಪ್ಪಟ್ಟು ಲಾಭಗಳು. ಹೀಗೆ DMartನಲ್ಲಿ ನಿಮಗೆ ಗೊತ್ತಿರದ ಹಲವಾರು ಸೂಕ್ಷ್ಮ ಆಫರ್ಗಳು ಇರುತ್ತವೆ. ಶಾಪಿಂಗ್ ಮಾಡುವಾಗ ಪ್ರತಿಯೊಂದು ಆಫರ್ ಬೋರ್ಡನ್ನು ಸರಿಯಾಗಿ ಗಮನಿಸಿ. ಅಲ್ಲಿನ ನಿಯಮಗಳನ್ನು ಅರ್ಥ ಮಾಡಿಕೊಂಡರೆ ನೀವು ಸಾಕಷ್ಟು ಹಣವನ್ನು ಉಳಿಸಬಹುದು. Dmart ವಿನಾಕಾರಣ ಬೇಕಿಲ್ಲದ ವಸ್ತುಗಳನ್ನು ತೆಗೆದುಕೊಂಡು ದುಡ್ಡು ಖರ್ಚು ಮಾಡುವ ಬದಲು ಬುದ್ಧಿವಂತಿಕೆಯಿಂದ ಶಾಪಿಂಗ್ ಮಾಡಿ ದುಪ್ಪಟ್ಟು ಲಾಭ ಗಳಿಸಬಹುದು. ನೆನಪಿಡಿ, DMartನಲ್ಲಿ ಕೇವಲ ಕಡಿಮೆ ಬೆಲೆ ಮಾತ್ರವಲ್ಲ, ಸ್ಮಾರ್ಟ್ ಆಗಿ ಶಾಪಿಂಗ್ ಮಾಡಿದರೆ ಇನ್ನೂ ಹೆಚ್ಚು ಹಣವನ್ನು ಉಳಿಸಬಹುದು. ಮುಂದಿನ ಬಾರಿ DMartಗೆ ಹೋದಾಗ ಈ ಟಿಪ್ಸ್ ನೆನಪಿರಲಿ, ನಿಮ್ಮ ಶಾಪಿಂಗ್ ಇನ್ನಷ್ಟು ಲಾಭದಾಯಕವಾಗಿರಲಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೀವು ನೋಡಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.